ಕಳವಳಕಾರಿಯಾಗಿರುವ ಸುದ್ದಿ ನೀವು ಗಮನಿಸಿರ್ತೀರಿ. ನಿಮ್ಮ ಪರಿಚಯಸ್ಥರಲ್ಲಾಗಿರ್ಬೋದು, ನಿಮ್ಮ ಊರಿನಲ್ಲಾಗಿರ್ಬೋದು, ಇಂಥ ಸುದ್ದಿಗಳು ನಿಮಗೂ ಬಂದಿರಬಹುದು. ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಇದ್ದರೆ ಆವಾಗ ಆವಾಗ ನೋಡ್ತಾನೆ ಇರ್ತೀವಿ. ಸಣ್ಣ ವಯಸ್ಸಿನವರ ಅಕಾಲಿಕ ಮರಣಗಳು ಹೃದಯಾಘಾತದಿಂದ. ಅಕಾಲಿಕ ಮರಣ ಅಂದ್ರೆ ಏನು, ಆಕ್ಸಿಡೆಂಟ್ ಆಗ್ಬಿಡ್ತು, ಇನ್ನೇನೋ ಆಗ್ಬಿಡ್ತು ಅಲ್ಲ, ಆರಾಮಾಗಿರ್ತಾರೆ, ಓಡಾಡ್ಕೊಂಡಿರ್ತಾರೆ. ಈ ಕೇಸ್ನಲ್ಲಿ ಈ ಕೇಸ್ನಲ್ಲಂತೂ ಆತ ಡಾನ್ಸ್ ಮಾಡ್ತಾ ಇದ್ದ. ಸಣ್ಣದೊಂದು ಹಿಂಟು ಉಳಿದವ್ರಿಗೆ ಬರೋದಿರಲಿ, ಅವ್ರಿಗೆ ಅನ್ಸಿರೋದಿಲ್ಲ ಏನೋ ಒಂದು ಹಿಂಗಾಗಬಹುದು ಅಂತ. ನೋಡು ನೋಡ್ತಾನೆ ಕುಸಿದು ಬಿದ್ದು ಬಿಡ್ತಾರೆ. ಇನ್ನೊಂದು ಹುಡುಗಿ ಕಾಲೇಜಿನ ವೇದಿಕೆ ಮೇಲೆ ಭಾಷಣ ಮಾಡ್ತಾ ಇತ್ತು, ಮಾತಾಡ್ತಾ ಇರುವಾಗಲೇ ನೋಡಿ ಕೆಲವು ಫೋಟೋಗಳನ್ನು, ಇತ್ತೀಚೆಗೆ ಆದಂತಹ ಸಾವುಗಳ ಫೋಟೋಗಳನ್ನು ತೋರಿಸ್ತಾ ಇದ್ದೀವಿ. ಈ ಐವತ್ತೈದು ಐವತ್ತೆಂಟು ವಯಸ್ಸಿನವ್ರದ್ದು ಒಂದಷ್ಟಿದೆ, ಬಟ್ ಹತ್ತೊಂಬತ್ತು ಹದಿನೆಂಟು ಇಪ್ಪತ್ತು ಹ್ಞೂ ಇಂಥ ಸುದ್ದಿಗಳು ಹಾಸನದಿಂದನೇ ಯಾಕೆ ತುಂಬ ಜಾಸ್ತಿ ಬರ್ತಾ ಇದ್ದಾವೆ, ಹಾಸನ ಜಿಲ್ಲೆಯಿಂದ. ನೋಡಿ, ಗೋವಿಂದ ಅಂತ ಮೂವತ್ತೇಳು ವರ್ಷ ಆಟೋ ಚಾಲಕ, ಗಿರೀಶ್ ಅಂತ ನಲವತ್ತೊಂದು B M T C conductor, ಇಬ್ಬರು ಇವತ್ತಾದಂಥ ಸಾವುಗಳಿವು. ಮೂವತ್ತೇಳು ವರ್ಷದ ಒಬ್ಬ ವ್ಯಕ್ತಿ, ನಲವತ್ತೊಂದು ವರ್ಷದ ಇನ್ನೊಬ್ಬ ವ್ಯಕ್ತಿ. ಎರಡು ತಿಂಗಳಲ್ಲಿ ಇಂಥ ಹದಿನೆಂಟು ಸುದ್ದಿಗಳು ಬಂದವೆ ಹಾಸನ ಜಿಲ್ಲೆಯೊಂದರಿಂದಲೇ. ಸಿದ್ದೇಶ್ವರ ನಗರದ ಆಟೋ ಡ್ರೈವರ್ ಗೋವಿಂದ ಬೆಳಗ್ಗೆ ಆಟೋ ಓಡಿಸ್ತಾ ಇರುವಾಗಲೇ ಏಕಾಏಕಿ ಎದೆನೋ ಬಂತಂತೆ. Girish B M T C conductor, ಬೆಂಗಳೂರಿನಲ್ಲಿ ಡ್ಯೂಟಿ ಮಾಡ್ತಾ ಇದ್ರು. ರಜೆ ಇತ್ತಂತೆ, ಹಾಸನಕ್ಕೆ ಹೋಗಿದ್ರು, ಜಮೀನಿತ್ತು ಅನ್ಸುತ್ತೆ. ಜೋಳಕ್ಕೆ ಗೊಬ್ಬರ ಹಾಕಿ ಬಂದಿದ್ದಾರೆ. ಗೊಬ್ಬರ ಹಾಕಿ ಮನೆಗೆ ಬಂದಿದ್ದಾರೆ. ಯಾಕೋ ಎದೆ ನೋವು ಅಂತ ಕುಸಿದು ಬಿದ್ದಿದ್ದಾರೆ. ಮನೆಯವರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ರೆ ಆನ್ the way ದಾರಿಯಲ್ಲೇ ಡೆತ್ತು. ಹಾಸನ ತಾಲೂಕಿನ ಕಟ್ಟಾಯ ಹೋಬಳಿ ನಲವತ್ತೊಂದು ವರ್ಷದ ಗಿರೀಶ್ ಆರಾಮಾಗಿದ್ರು, ಜಮೀನಲ್ಲಿ ಕೆಲಸ ಮಾಡ್ಕೊಂಡು ಮನೆಗೆ ಬಂದಿದ್ದಾರೆ. ಸಂಧ್ಯಾ ಅಂತ ಹೊಳೆ ನರಸೀಪುರ ಇಪ್ಪತ್ತು ವರ್ಷ, ಮೇ ಇಪ್ಪತ್ತನೇ ತಾರೀಕು. ಅಭಿಷೇಕ್ ಹತ್ತೊಂಬತ್ತು ವರ್ಷ, ಅರಕಲಗೂಡು ಹತ್ತೊಂಬತ್ತು ವರ್ಷ, ಮೇ ಇಪ್ಪತ್ತನೇ ತಾರೀಕೆ, ಒಂದೇ ದಿವಸ ಎರಡು. ಕವನ ಅಂತ ಇಪ್ಪತ್ತು ವರ್ಷದ ಹುಡುಗಿ, ಹಾಸನದಲ್ಲಿ ಮೇ ಇಪ್ಪತ್ತೆಂಟನೇ ತಾರೀಕು. ನಿಶಾಂತ್ ಇಪ್ಪತ್ತು ವರ್ಷದ ಹುಡುಗ, ಹೊಳೆ ನರಸೀಪುರ ಜೂನ್ ಹನ್ನೊಂದನೇ ತಾರೀಕು. ನಾಗಪ್ಪ ಐವತ್ತೈದು ವರ್ಷ, ಆಲೂರಿನವರು, ಜೂನ್ ಹನ್ನೆರಡನೇ ತಾರೀಕು. ನೀಲಕಂಠಪ್ಪ ಐವತ್ತೆಂಟು ವರ್ಷ, ಹಾಸನ, ಜೂನ್ ಹನ್ನೆರಡನೇ ತಾರೀಕು. ದೇವರಾಜ್ ನಲವತ್ತ್ಮೂರು ವರ್ಷ, ಹಾಸನ, ಜೂನ್ ಹದಿಮೂರನೇ ತಾರೀಕು. ಕಾಂತರಾಜು ಅಂತ ಐವತ್ತೊಂದು ವರ್ಷ, ಹಾಸನ, ಜೂನ್ ಹದಿನಾಲ್ಕನೇ ತಾರೀಕು. ನವೀನ್ ಅಂತ ಮೂವತ್ತೊಂದು ವರ್ಷ, ಅರಸೀಕೆರೆ, ಜೂನ್ ಹದಿನೆಂಟನೇ ತಾರೀಕು. ನಿಷಾದ್ ಅಹಮ್ಮದ್ ಮೂವತ್ತೈದು ವರ್ಷ, ಬೇಲೂರು, ಜೂನ್ ಇಪ್ಪತ್ತೊಂದನೇ ತಾರೀಕು. ಯೋಗೀಶ್ ಅಂತ ಮೂವತ್ತೆರಡು ವರ್ಷ, ಚನ್ನರಾಯಪಟ್ಟಣ, ಜೂನ್ ಇಪ್ಪತ್ತೈದನೇ ತಾರೀಕು. ಸುಪ್ರಿಯಾ ಇಪ್ಪತ್ತೆರಡು ವರ್ಷ, ಸುಪ್ರಿಯಾ ಇಪ್ಪತ್ತೆರಡು ವರ್ಷ, ಹೊಳೆ ನರಸೀಪುರದವರು, ಬೆಂಗಳೂರಿನಲ್ಲಿ ಏರೋ ಏರೋನಾಟಿಕಲ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ರಂತೆ. ಜೂನ್ ಇಪ್ಪತ್ತಾರನೇ ತಾರೀಕು, ಇತ್ತೀಚಿನ ದಿನಗಳ ಸಾವಿದ್ದು, ಹಾಸನ ಜಿಲ್ಲೆನೇ ಅಲ್ಲ. ಇದು ಹಿಂಗ್ಯಾಕೆ ಅಂತ ಕೇಳಿದ್ರೆ ಡಾಕ್ಟರ್ಗಳು ಜನರಲ್ ಆನ್ಸರ್ ಕೊಡ್ತಾರಪ್ಪ. ಹೆಲ್ದಿ ಊಟ ಮಾಡಿ, ಎಕ್ಸಸೈಸ್ ಮಾಡಿ, ಜಂಕ್ ಫುಡ್ ತಿನ್ನಬೇಡಿ, ಒಳ್ಳೊಳ್ಳೆ ಅಭ್ಯಾಸ ಬೆಳೆಸ್ಕೊಳ್ಳಿ, ಹೀಗೆ. ಡಾಕ್ಟರ್ ಅನಿಲ್ ಕುಮಾರ್ ಮಾತಾಡಿದ್ದಾರೆ, ಹಾಸನದ ಡಿ ಎಚ್ ಒ. ಒಂದ್ಸಲ ಕೇಳಿಸ್ಕೊಳ್ಳಿ.
ರಲ್ಲಿ ಹೆಚ್ಚಾಗ್ತಾ ಇರುವಂಥ ಒಂದು ಒತ್ತಡನೂ, ಸ್ಟ್ರೆಸ್ ಅಂತ ಹೇಳ್ತೀವಿ, ಅದು ಜಾಸ್ತಿ ಆಗುತ್ತೆ. ಜಾಸ್ತಿ ಆಗ್ತಾ ಇರೋದು ಒಂದು ಕಾರಣ ಆ್ಯಕ್ಚುಲಿ. ಪ್ಲಸ್ ಆಮೇಲೆ ಜೀವನ ಶೈಲಿ, ಆ ವ್ಯಾಯಾಮನೇ ಆಗಲಿ, ನಿಯಮಿತವಾಗಿ ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಳುವಂಥದ್ದು ಪ್ರತಿ ಒಂದು ವರ್ಷಕ್ಕೊಂದು ಸಲ. ಮತ್ತು ಯಾವುದೇ ಈಗ ಫ್ಯಾಮಿಲಿ ಹಿಸ್ಟ್ರಿ ಅಂತ ಹೇಳ್ತೀವಿ, ವಂಶ ಪಾರಂಪರ್ಯವಾಗಿ ಬರುವಂಥದ್ದು, ಅವ್ರಿಗೆ ಫ್ಯಾಮಿಲಿ ಹಿಸ್ಟ್ರಿನಲ್ಲಿ ಏನಾದ್ರು ಹೃದಯಾಘಾತ ಆಗುವಂಥದ್ದು ಆಗಿದ್ದರೆ ಅಂಥ ಟೈಮಲ್ಲಿ ಹುಷಾರಾಗಿ ಅವರು ಕ ಇದು ಮಾಡ್ಕೊಬೇಕು. ಮತ್ತು ಕೊಲೆಸ್ಟ್ರಾಲ್ ಅನ್ನೋದು ಬಹಳ ಇದು ಇದು ಮಾಡುತ್ತೆ, ಏನಂದರೆ ರಕ್ತನಾಳಗಳನ್ನ ಬ್ಲಾಕ್ ಮಾಡುವಂಥ ಸಾಧ್ಯತೆಗಳು. ಜೀವನ ಶೈಲಿನಲ್ಲಿ ಕೊಲೆಸ್ಟ್ರಾಲು ಸಹ ಒಂದು ಇದಾಗುತ್ತೆ. ಏನಂತ ಹೇಳಿದ್ರೆ ಜಂಕ್ ಫುಡ್ ಅಂತ ಹೇಳ್ತೀವಿ, ಮತ್ತು ತುಂಬ ಸ್ವೀಟ್ಸ್ ತಿನ್ನೋದೇ ಆಗಲಿ, ಇನ್ನೊಂದೇ ಆಗಲಿ, ಆಮೇಲೆ ಆಯಿಲಿ ಫುಡ್ಡು ತಿನ್ನುವಂಥದ್ದೇ ಆಗಲಿ, ಇಂಥವು ಇಂಥದ್ರಿಂದಲೂ ಸಹ ಕೊಲೆಸ್ಟ್ರಾಲ್ ಅಂಶಗಳು, ಕೊಬ್ಬಿನ ಅಂಶಗಳು ಜಾಸ್ತಿ ಶೇಖರಣೆ ಆಗುತ್ತೆ. ಮತ್ತು.
ಆರೋಗ್ಯಕರವಾಗಿರಬೇಕಾದರೆ ಡಾಕ್ಟರ್ ಹೇಳಿದ್ದನ್ನು ಪಾಲನೆ ಮಾಡಬೇಕು, ಡಾಕ್ಟರ್ ಅನಿಲ್ ಕುಮಾರ್ ಅವರು ಹೇಳಿದ್ದನ್ನು ಫಾಲೋ ಮಾಡಬೇಕು, ನೋ ಡೌಟ್. ಬಟ್ ಏಕಾಏಕಿ ಇಪ್ಪತ್ತು ಹದಿನೆಂಟು ವರ್ಷದ ಮಕ್ಕಳು ಸಾಯೋದಕ್ಕೆ ಶುರು ಮಾಡಿದಾರಲ್ಲ, ಅದನ್ನಾದರೂ ಹೇಳ್ರಿ. ಮುಂಚೆನೂ ಇಂಥ ಸಾವುಗಳಾಗ್ತಾ ಇತ್ತು, ಮಾಧ್ಯಮದ ಗಮನ ಬಂದಿರಲಿಲ್ಲ ಅಂತಾರು ಹೇಳಬೇಕು. ಅಥವಾ ಇದಕ್ಕೇನು ಕಾರಣ ಇದೆ ನಾವು ಪತ್ತೆ ಹಚ್ತೀವಿ ಅಂತಾರು ಹೇಳಬೇಕು. ಒಂದು ತಿಂಗಳಲ್ಲಿ ಹದಿನೆಂಟು ಅಕಾಲಿಕ, ಓಕೆ, ಎಲ್ಲ ಸಾವುಗಳು ಅಕಾಲಿಕನೇ, ಯಾವ ಸಕಾಲಿಕ ಸಾವುಗಳಂತಿರೋದಿಲ್ಲ, ಮತ್ತು ಬೇರೆ. ಈ ವಯಸ್ಸಿನವರು ಹಾರ್ಟ್ ಅಟ್ಯಾಕ್ ಆಗಿ ಸಾಯೋದು ಏಕಾಏಕಿ ಬ್ಯಾಡ್ ಲೈಫ್ ಸ್ಟೈಲ್ನ ಇಂಪ್ಯಾಕ್ಟ್ ಕಾಣೋದಕ್ಕೆ ಶುರು ಆಗ್ಬಿಡ್ತು ಅಂದರೆ ನಂಬೋದಕ್ಕಾಗೋದಿಲ್ಲ. ಕೊರೋನಾ ಮುಗಿದ ಮೇಲೆ ಪ್ರತಿ ವರ್ಷ ಭಾರತದಲ್ಲಿ ಹಾರ್ಟ್ ಅಟ್ಯಾಕ್ನಿಂದ ಸಾಯುವವರ ಸಂಖ್ಯೆ ಹತ್ತತ್ತು ಪರ್ಸೆಂಟ್ ಹತ್ತತ್ತು ಪರ್ಸೆಂಟ್ ಜಾಸ್ತಿ ಆಗ್ತಾ ಇದೆಯಂತೆ. ಈ ಮಧ್ಯದಲ್ಲಿ ಹುಬ್ಳಿ ಕಿಮ್ಸ್ನವರೊಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಅಫ್ಕೋರ್ಸ್ ನನಗೆ ಇದರ ಸ್ಯಾಂಪಲ್ ಸೈಜ್ ತುಂಬ ಚಿಕ್ಕದನ್ನಿಸ್ತು. ಮೂವತ್ತು ಮಕ್ಕಳ ಮೇಲೆ ಮಾಡಿದ್ದಾರೆ ಅವರು, ಮೂವತ್ತು ಮಕ್ಕಳ ಮೇಲೆ. ಆ ಮೂವತ್ತು ಮಕ್ಕಳು ಈ ಸ್ವಲ್ಪ ಮೊಬೈಲ್ಗೆ ಅಡಿಕ್ಟ್ ಆದ ಥರದವ್ರು ಇದ್ರಂತೆ. ಮೊಬೈಲ್ಗೆ ಅಡಿಕ್ಟ್ ಆದ ಥರದವರು ಮೂವತ್ತು ಮಕ್ಕಳನ್ನು ಪರೀಕ್ಷೆಗೊಳಪಡಿಸಿದಾಗ ಮೂವತ್ತರ ಪೈಕಿ ಇಪ್ಪತ್ತಾರು ಮಕ್ಕಳಿಗೆ ಏನು ಹೃದಯ ರೋಗದ ಲಕ್ಷಣಗಳು ಕಾಣಿಸಿದ್ದಾವೆ. ಮೂವತ್ತರ ಪೈಕಿ ಇಪ್ಪತ್ತಾರು is huge, ಅದು ತುಂಬ ದೊಡ್ಡ ಸಂಖ್ಯೆ ಆಯಿತು. ಹೃದಯ ರೋಗದ ಲಕ್ಷಣಗಳು ಕಾಣಿಸಿದ್ದಾವೆ.
ಅದಕ್ಕೆ ಡಾಕ್ಟರ್ ಒಂದಷ್ಟು ಜನರಲ್ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ತುಂಬ ಮೊಬೈಲ್ ಬಳಸಬೇಡಿ, ನಿಯಮಿತವಾಗಿ ವ್ಯಾಯಾಮ ಮಾಡಿ, ತುಂಬ ಸ್ಟ್ರೆಸ್ ತಗೋಬೇಡಿ, ವೇಟ್ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳಿ, ಲೈಫ್ ಸ್ಟೈಲ್ ಚೆನ್ನಾಗಿರಲಿ, ಜಂಕ್ ಫುಡ್ ತಿನ್ನಬೇಡಿ, ಕೌಟುಂಬಿಕವಾಗಿ ಇನ್ಹೆರಿಟೆನ್ಸ್ನಲ್ಲಿ ಅಂದರೆ ಬಂದಿದೆಯಾ ಅಂತ ನೋಡಿ ಅಂತ, ಕೊಬ್ಬಿನ ಪದಾರ್ಥಗಳನ್ನು ಸೇವನೆ ಮಾಡಬೇಡಿ ಅಂತ. ಇದು ಕಿಮ್ಸ್ನ ವೈದ್ಯರ ಸೂಚನೆ. ಎಸ್ ಎಫ್ ಕಮ್ಮಾರ್ ಕಿಮ್ಸ್ನ ನಿರ್ದೇಶಕರು ಮಾತಾಡಿದ್ದಾರೆ. ಡಾಕ್ಟರ್ ಪುನೀತ್ ಕುಮಾರ್ ಹೃದಯ ರೋಗ ತಜ್ಞರು ಮಾತಾಡಿದ್ದಾರೆ. ವನಿತಾ ಅಂತ ಫಿಟ್ನೆಸ್ ಎಕ್ಸ್ಪರ್ಟ್ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಮೂವತ್ತು ಸ್ಟೂಡೆಂಟ್ಸಿಗೆ ನಾವು ಎಕ್ಸಾಮ್ ಮಾಡಿ ಸ್ಯಾಂಪಲ್ ತೊಗೊಂಡ್ಕೊಂಡಾಗ ಸುಮಾರು ಇಪ್ಪತ್ತಾರು ಈ ಅಬ್ನಾರ್ಮಲ್ ವ್ಯಾಲ್ಯೂಸ್ ತೋರಿಸಿದೆ. ಸಣ್ಣ ವಯಸ್ಸಿನಲ್ಲೇ ಅವ್ರದ್ದು ಲಿಪಿಡ್ ಪ್ರೊಫೈಲು ಡಿರೇಂಜ್ಮೆಂಟ್ ಆಗಿರ್ಬೋದು, ಕೆಲವೊಬ್ಬರಿಗೆ ಡಯಾಬಿಟಿಸು ಮತ್ತು ಹೈಪರ್ ಟೆನ್ಷನ್ನು, ಆಮೇಲೆ ಹಮು ಹೋಮೋಸಿಸ್ಟಿನ್ ಲೆವೆಲ್ ಅವ್ರು ಮಾಡಿದಾಗ ಅದು ಅಬ್ನಾರ್ಮಲ್ ವ್ಯಾಲ್ಯೂ. ಇದೆಲ್ಲ ನೋಡಿದರೆ ಈ ಇವನ್ನ ಸಣ್ಣ ವಯಸ್ಸಿನಲ್ಲೇ ಈ ಏಯ್ತ್ ನೈನ್ತ್ ಟೆಂತ್ ಸ್ಟೂಡೆಂಟ್ಸ್ನಲ್ಲಿ ಈ ಥರ ಬಂದಿರೋದು ಒಂದು ವೈದ್ಯಕೀಯ ಲೋಕಕ್ಕೇ ಒಂದು ಆಶ್ಚರ್ಯಕರ. ಮತ್ತು ಸಮಾಜ ಮತ್ತು ಈ ಪೋಷಕರು ಎಲ್ಲರೂ ಜಾಗೃತಗೊಂಡು ಎಲ್ಲ ಮಕ್ಕಳಿಗೆ ಆದಷ್ಟು ಸಿಂಪ್ಟಮ್ಸ್ ಇರಲಿ ಬಿಡಲಿ, ಅವ್ರಿಗೆ ಟೆಸ್ಟಿಂಗ್ ಮಾಡಿಸ್ಕೊಳ್ಳೋದು ಒಳ್ಳೆಯದು.
ನಮ್ಮ ಹಿರಿಯರು ನೋಡಿಕೊಂಡ್ರೆ ಜೀವನ ಶೈಲಿ ಗಟ್ಟಿಮುಟ್ಟಾಗಿದ್ದರು, ರಾಗಿ ಮುದ್ದೆ ತಿನ್ನೋರು, ಹೊಲದಲ್ಲಿ ವ್ಯವಸಾಯ ಮಾಡೋರು, ಅಂದರೆ physically they were active. But ಈಗ ನಮ್ಮ ಇದರಲ್ಲಿರೋ ಜೀವನ ಶೈಲಿ ವೆಸ್ಟರ್ನ್ ಪಿಜ್ಜಾ ಬರ್ಗರ್ ಲೈಫ್ ಆಗಿಬಿಟ್ಟಿದೆ. ಅದು ಮುಖ್ಯ ಕಾರಣ ಅನಿಸುತ್ತೆ. ಕೋವಿಡ್ ಲಸಿಕೆ ಕಾರಣ ಅಂತ ಹೇಳೋಕ್ಕಾಗಲ್ಲ, ಇದು ಕೋವಿಡ್ ಮುಂಚೆನೂ ಇತ್ತು. ಟೆಕ್ನಾಲಜಿ ಪರಿಣಾಮ ಬೀರ್ತಾ ಇಲ್ಲ, ಟೆಕ್ನಾಲಜಿ ಮೇಲೆ ನಾವು ಎಷ್ಟು ಸಮಯ ವೇಸ್ತೀವಲ್ಲ ಅದು ಪರಿಣಾಮ ಬೀಳ್ತದೆ. Over time use of mobiles, over time use of laptops. ಮನುಷ್ಯನಿಗೆ ಏನಿಲ್ಲ ಅಂದರೂ ಎಂಟರಿಂದ ಹತ್ತು ಗಂಟೆ ಫುಲ್ ನಿದ್ದೆ ಬೇಕು.
ಸೊ ಈ ಅಡಲ್ಟ್ಸಲ್ಲಿ ಸ್ಟ್ರೆಸ್ ಡೆಫಿನೆಟಾಗಿರುತ್ತೆ, ಎಲ್ಲನೂ ಸ್ಟ್ರೆಸ್. ಈಗ ಈ ನಡುವೆ ಏನೋ relationship stress, social media stress, ಮತ್ತು ನಮ್ಮ ಸಿಟಿಯಲ್ಲಿ ಟ್ರಾಫಿಕ್ ಸ್ಟ್ರೆಸ್ ಇದೆ. ಆ್ಯಂಡ್ ಅತಿಯಾಗಿ ಎಕ್ಸಸೈಸ್ ಮಾಡಿ ಅಲ್ಲಿಂದನೂ ಸ್ಟ್ರೆಸ್ಸು. ಓಕೆ, ಯಾರು ಅತಿಯಾಗಿ ಎಕ್ಸಸೈಸ್ ಮಾಡೋಕ್ಕೆ ಹೋಗಬೇಡಿ. ಒಂದೇನಂತ ಹೇಳಿದ್ರೆ junk food, fast food, instant food ಅದನ್ನೆಲ್ಲ ನೀವು ಬಿಡಬೇಕಾಗತ್ತೆ. ಇರ್ಬೋದು.
ಭಾರತದಲ್ಲಿ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಸಾವುಗಳಿಗೆ ಹೃದಯ ಹೃದಯಾಘಾತ ಕಾರಣ, ಹಾರ್ಟ್ ಅಟ್ಯಾಕ್ಗೆ ಕಾರಣ ಟ್ವೆಂಟಿ ಏಯ್ಟ್ ಪರ್ಸೆಂಟ್. ಅಮೇರಿಕಾದಲ್ಲಿರುವುದಕ್ಕಿಂತಲೂ ಹೆಚ್ಚು ಹೃದ್ರೋಗಿಗಳು ಪರ್ ಏನು ಪರ್ಸೆಂಟೇಜ್ ವೈಸ್ ಭಾರತದಲ್ಲಿ ಜಾಸ್ತಿ ಇದ್ದಾರೆ, ಅಮೇರಿಕಕ್ಕಿಂತಲೂ ಜಾಸ್ತಿ. ಎರಡು ಸಾವಿರದ ಇಪ್ಪತ್ತರ ನಂತರ, ಕೊರೋನಾ ನಂತರ ನಲವತ್ತರ ಒಳಗಿನ ವಯಸ್ಸಿನವರು ಹೃದಯಾಘಾತಕ್ಕೆ ಬಲಿಯಾಗಿರೋದು ಜಾಸ್ತಿ ಆಗ್ತಾ ಇದೆ. ಆನ್ ಆನ್ ಆ್ಯಾವರೇಜ್ ಹದಿನಾರು ನಿಮಿಷಕ್ಕೊಂದು ಹಾರ್ಟ್ ಅಟ್ಯಾಕ್ ಅಂತೆ. ಕೊರೋನಾ ಬಂದು ಹೋದ ನಂತರ ಹಾರ್ಟ್ ಅಟ್ಯಾಕ್ನಿಂದ ಸಾಯುವವರ ಸಂಖ್ಯೆಯಲ್ಲಿ ವರ್ಷದಿಂದ ವರ್ಷಕ್ಕೆ ಹತ್ತು ಪರ್ಸೆಂಟ್ ಇನ್ಕ್ರೀಸ್ ಇದೆ. ಹತ್ತು ಪರ್ಸೆಂಟ್ ಇನ್ಕ್ರೀಸು ವರ್ಷದಿಂದ ವರ್ಷಕ್ಕೆ. ಈ ನಂಬರ್ ಸಿಕ್ತು ನಮಗೆಲ್ಲ ಒಂದು ಕಡೆ. I think it is much more. ಮೂವತ್ತೆರಡು ಸಾವಿರದ ನಾನ್ನೂರ ಎಂಬತ್ತೈದು ಸಾವುಗಳು ಪ್ರತಿ ವರ್ಷ ದೇಶದಲ್ಲಿ ಅಂತ ಹೇಳ್ತಾರೆ. ಇದಕ್ಕಿಂತಲೂ ಜಾಸ್ತಿ ಇದೆ ಅಂತ ಅನ್ಸುತ್ತೆ ನನಗೆ. ಎಂಬತ್ತೊಂಬತ್ತು ಪ್ರತಿದಿನ ಸಾವುಗಳಂತೆ. ಮೂವತ್ತೆರಡು ಸಾವಿರದ ನಾನ್ನೂರ ಎಂಬತ್ತೈದು ಪ್ರತಿ ವರ್ಷದ ಸಾವುಗಳಂತೆ. ಈ ನಂಬರ್ಗಳನ್ನು ಇನ್ನೊಂದು ಸಲ ಚೆಕ್ ಮಾಡ್ಕೋತೀವಿ ನಾವು. ಆದರೆ ಅಂತಿಮವಾಗಿ ಇದೆಲ್ಲವನ್ನೂ ನೋಡಿದಾಗ ಹೇಳೋ ಮಾತು ಒಂದೇ, ಸಾಧ್ಯವಾದಷ್ಟು ಆರೋಗ್ಯವಾಗಿರಬೇಕು, ನಮ್ಮ ನಮ್ಮ ಪ್ರಯತ್ನದಲ್ಲಿ ನಾವು ಇರಬೇಕಪ್ಪ. ಅಂತಿಮವಾಗಿ ಮನುಷ್ಯನಿಗೆ ಒಂದು ಟೈಮ್ ಅಂತ ಇರುತ್ತಷ್ಟೇ, ಅದು ಯಾರ ಕೈಲೂ ಇರೋದಲ್ಲ. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.